ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಇ ಎಮ್ ಐ ಕಟ್ಟೋಕೆ ದುಡ್ಡನ್ನು ಸಂಪಾದನೆ ಮಾಡೇ ಬಿಡ್ತಾರೆ. ಒಂಟಿಯಾಗಿರೋ ಭಾಗ್ಯಗೆ ಇಲ್ಲಿ ನಿಜವಾಗ್ಲೂ ಕೂಡ ಸಹಾಯಕ್ಕೆ ಬರೋದು ಯಾರು? ಇಲ್ಲಿ ದೃಷ್ಟಿ ನಿಜವಾಗ್ಲೂ ಭಾಗ್ಯ ಸಹಾಯಕ್ಕೆ ಬಂದು ಇಲ್ಲಿ ಭಾಗ್ಯ ಆ ಒಂದು ಸಂಕಷ್ಟದಿಂದ ಪಾರಾಗೋದಕ್ಕೆ ಸಹಾಯವನ್ನು ಮಾಡ್ತಾರೆ. ಏನು ಕತೆ, ಏನು ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ನಿಜವಾಗ್ಲೂ ಮಕ್ಕಳು, ಮನೆಯವರು, ಅಪ್ಪ ಅಮ್ಮ ಎಲ್ರಿಗೂ ಕೂಡ ಭಾಗ್ಯ ಜೊತೆ ಸೇರಿಸಿ ಕಷ್ಟ ಕೊಡ್ತಿದ್ದಾರೆ. ತಾಂಡವ್ಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ, ಭಾಗ್ಯನ ಸೋಲಿಸ್ಬೇಕು ಅಂತ ಇಡೀ ಮನೆಯವರನ್ನೇ ಸಂಕಷ್ಟಕ್ಕೆ ದೂಡ್ತಿದ್ದಾರೆ. ಈ ಕಡೆ ಮಕ್ಕಳು ಮನೇನ ಬಿಟ್ಬಿಡಿ ಪಪ್ಪ ಅಂತ ಕೇಳ್ಕೊಂಡ್ರು ಕೂಡ ಇಲ್ಲಿ ಗೇಲಿ ಮಾಡಿ ತಾಂಡವ್ ಅಲ್ಲಿಂದ ಹೊರಡ್ತಾರೆ. ಮಕ್ಕಳು ಅಪ್ಪ ಅಮ್ಮ ಪಡ್ತಿರೋ ಸಂಕಟ ಕೂಡ ಇಲ್ಲಿ ತಾಂಡವ್ಗೆ ಖುಷಿ ಕೊಡ್ತದೆ. ಈ ಕಡೆ ಭಾಗ್ಯ ತನ್ನ ಮನೆಯನ್ನ ಕಾಪಾಡ್ಕೋಬೇಕು ಅಂತ ಹೊರಟ್ರೆ ಈ ಕಡೆ ಭಾಗ್ಯಗೆ ಚಾಲೆಂಜ್ ಕೂಡ ಮಾಡ್ತಾರೆ. ಸವಾಲ್ಗೆ ಸವಾಲ್ ಎಸಿತಾಳೆ ಇಲ್ಲಿ ಭಾಗ್ಯ. ಇಲ್ಲಿ ಸೇರಿಗೆ ಸವಾ ಸೇರು ಅನ್ನೋ ಹಾಗೆ ಇಲ್ಲಿ ಭಾಗ್ಯ ತಾಂಡವ್ಗೆ ಟಕ್ಕರ್ ಕೊಟ್ಟು, ಯಾಕೆ ನಾಳೆವರೆಗೂ ಇಲ್ಲಿ ತನಕ ವೇಟ್ ಮಾಡ್ತೀರಾ ಸೆಕ್ಯೂರಿಟಿ ಗಾರ್ಡ್ ಥರ, ನಾಳೆ ಅಲ್ವಾ ಸೀಸ್ ಆಗುತ್ತೋ ಇಲ್ವೋ ಅಂತ ಗೊತ್ತಾಗೋದು, ನಾಳೆ ಬಂದು ನೋಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ತಾಂಡವ್ಗೆ ತಲೆ ಕೆಟ್ಟೋಗಿದೆ. ಓದಿರೋದು ಟೆಂತು, ಟೆಂತ್ ಪಾಸ್ಗೆ ಇಷ್ಟೆಲ್ಲ ಜಮಾ ಹೊಡಿತಾಳಲ್ಲ, ನಿಜವಾಗ್ಲೂ ಈ ಮನೆಯವ್ರಿಗೆಲ್ಲ ಏನಾಗಿದೆ? ಈಗಲೂ ಕೂಡ ಇವಳನ್ನೇ ನಂಬ್ಕೊಂಡು ಕೂತಿದಾರಲ್ಲ, ನಿಜವಾಗ್ಲೂ ಇವ್ರಿಗೆಲ್ಲ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇವಳಿಗಂತೂ ಎಲ್ಲೂ ಹೋದ್ರೂ ಅಂತೂ ಕೆಲಸ ಅಂತೂ ಸಿಗೋದಿಲ್ಲ. ಇವಳು ಗೊತ್ತಿರೋದೇ ಒಂದೇ ಒಂದು ಒಗ್ಗರಣೆ ಹಾಕೋದು, ಅದಕ್ಕೆ ಒಂದಿನಕ್ಕೆ ಯಾರಾದರೂ ನಲ್ವತ್ತೈವತ್ತು ಸಾವಿರ ಕೊಡೋಕೆ ಸಾಧ್ಯನ? ಖಂಡಿತ ಅಷ್ಟು ದುಡ್ಡನ್ನು ಇವಳು ಒಂದೇ ದಿನದಲ್ಲಿ ಸಂಪಾದನೆ ಅಂತೂ ಮಾಡ್ಕೊಂಡು ಬರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಮನೆಗೆ ಬರ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ. ಭಾಗ್ಯ ಸೋಲ್ತಾಳೆ ಖಂಡಿತವಾಗ್ಲೂ, ಈಗ ಭಾಗ್ಯ ನೆಲ ಕಚ್ತಾರೆ, ಬೀದಿಗೆ ಬೀಳ್ತಾರೆ ಅಂತ. ಬಟ್ ಇಲ್ಲಿ ತಾಂಡವ್ಗೆ ನಿಜವಾಗ್ಲೂ ಅದನ್ನು ನಂಬೋಕೆ ಆಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಶ್ರೇಷ್ಠ ಕೂಡ ಮನೆ, ಶ್ರೇಷ್ಠ ಫ್ರೆಂಡ್ ಶೌರ್ಯ ಕೂಡ ಮನೆಗೆ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ರೀತಿ ನಡೀತಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಖಂಡಿತ ಆ ಲೇಡಿ ಖಂಡಿತ ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಸೋಲನ್ನ ಒಪ್ಕೊಳ್ಳೋರಲ್ಲ, ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ, ಖಂಡಿತ ನೀವು ಅನ್ಕೊಂಡಾಗೆ ಅವರು ಸೋಲೋದಿಲ್ಲ, ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ನಿನ್ನೆ ಇಂದು ಬಂದು ಒಮ್ಮೆ ನೋಡಿರೋ ಶೌರ್ಯಂಗೆ ತುಂಬ ಚೆನ್ನಾಗಿ ಭಾಗ್ಯ ಏನು ಅಂತ ಅರ್ಥ ಆಗಿದೆ. ಹಾಗಾಗಿ ಅವರು ಸೋಲೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೂ ಕೂಡ ಚಿಂತೆ ಶುರುವಾಗ್ಬಿಡತ್ತೆ. ಹೌದಲ್ವಾ, ಅವಳು ಅಷ್ಟು ಸುಲಭಕ್ಕೆ ಸೋಲಂತೂ ಒಪ್ಕೊಳ್ಳೋಳಲ್ಲ, ಹಾಗಿದ್ರೆ ದುಡ್ಡನ್ನ ಹೊಂದಿಸ್ಬಿಡ್ತಾಳ, ಹಾಗಾದ್ರೆ ಅವಳು ಸೋಲೋದಿಲ್ವಾ, ನಾವು ಸೋತ್ ಬಿಡ್ತೀವ, ಗೆದ್ದು ಬಿಡ್ತಾಳ, ಅವಳು ಮನೇನ ಉಳಿಸ್ಕೊಂಡ್ಬಿಡ್ತಾಳ ಅಂತ ತಾಂಡವ್ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಿಜವಾಗ್ಲೂ ಕೂಡ ಭಾಗ್ಯ ದಾರಿ ತೋಚದೆ ದೇವಸ್ಥಾನಕ್ಕೆ ಹೋದಾಗ ದೇವರು ಅಲ್ಲಿ ಭಾಗ್ಯಗೆ ವರವನ್ನೇ ಕೊಟ್ಬಿಡ್ತಾರೆ. ಇಲ್ಲಿ ದೇವಸ್ಥಾನದಲ್ಲೇ ಇಲ್ಲಿ ಭಾಗ್ಯಗೆ ಕೆಲಸ ಸಿಕ್ಕೇ ಬಿಡುತ್ತೆ. ಈ ಕಡೆ ಯಾರೋ ಒಬ್ರಿಗೆ ಅಡುಗೆ ಭಟ್ರು ಬರಬೇಕಾಗಿರತ್ತೆ, ಅಡುಗೆ ಮಾಡಬೇಕಾಗಿದೆ ಇನ್ನೂರ ಐವತ್ತು ಜನಕ್ಕೆ. ಬಟ್ ಅಡುಗೆ ಭಟ್ರು ಕೈ ಕೊಟ್ಟಿರೋದ್ರಿಂದ ಏನು ಮಾಡೋದು ಅಂತ ತೋಚದೆ ದಾರಿ ಕಾಣ್ದೆ ಒದ್ದಾಡ್ತಿರ್ಬೇಕಿದ್ರೆ ಈ ಕಡೆ ಭಾಗ್ಯ ಹೋಗಿದ್ದೆ, ನಾನು ನಿಮಗೆ ಅಡುಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯನ ನೋಡಿದ್ದೆ, ನೀನೇನಮ್ಮ ಮಾಡ್ತೀಯ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ ಅವರು. ಬಟ್ ಪುರೋಹಿತರು ಬಂದಿದ್ದೆ ಹಂಗೈಯಲ್ಲಿ ತುಪ್ಪ ಇಟ್ಕೊಂಡು ಎಲ್ಲ ಕಡೆ ಅಲೀತಿದ್ರಲ್ಲ, ನಿಜವಾಗ್ಲೂ ಈಗ ಒಬ್ಬ ಹುಡುಗಿ ಬಂದಿದ್ಲಲ್ವ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಇದೇ ಬೀದಿಲಿ ಅವ್ರ ಮನೆ ಕೂಡ ಇರೋದು, ಆ ಹುಡುಗಿ ಕೈ ರುಚಿನೂ ಕೂಡ ನಾನು ಒಂದು ಎರಡು ಬಾರಿ ತಿಂದಿದ್ದೀನಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂದಾಗ ಹೌದಾ ಅಂತ ವಾಪಸ್ ಕರೆಸ್ತಾರೆ. ನೋಡಮ್ಮ, ಪುರೋಹಿತರು ಹೇಳಿದ್ರು ಅಂತ ನಿನಗೆ ಕೆಲಸ ಕೊಡ್ತಿದ್ದೀನಿ, ಐವತ್ತು ಸಾವಿರ ಕೊಡ್ತೀನಿ, ಅಚ್ಚುಕಟ್ಟಾಗಿ ಅಡುಗೆ ಆಗಬೇಕು ಟೈಮ್ ಒಳಗಡೆ ಅಂದಾಗ ಖಂಡಿತ ಸರ್ ಖಂಡಿತ ಮಾಡ್ಕೊಡ್ತೀನಿ ಅಂತ ಭಾಗ್ಯ ವಿಶ್ವಾಸವನ್ನ ಕೊಡ್ತಾರೆ. ನೀನೇನೋ ಹೇಳ್ತಿದ್ಯಾ ಅಮ್ಮ, ಒಂಚೂರು ಹೆಚ್ಚು ಕಡಿಮೆ ಆದರೂ ನಿನ್ಗೆ ಯಾವುದೇ ದುಡ್ಡು ಕೂಡ ಸಿಗೋದಿಲ್ಲ ಅಂದಾಗ ಪರವಾಗಿಲ್ಲ ಸರ್ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕುಸುಮ ಅವರ ಒಂದು ಸಹಾಯವನ್ನ ಕೇಳ್ತಾರೆ ಭಾಗ್ಯ. ಅದ್ರಲ್ಲಿ ಏನಿದೆ ಮಗಳೇ, ನಮ್ಮ ಮನೆಗೆ ತಾನೇ ಅಂತ ಹೇಳಿ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳಿ ಅಲ್ಲಿಗೆ ಪೂಜಾ ಜೊತೆ ಬರ್ತಾರೆ. ಪೂಜಾ ಅಂತೂ ನನಗೇನು ಬರೋದೇ ಇಲ್ವಲ್ಲ ಅಂತ ಅನ್ಕೋತಿದ್ದಾಳೆ. ಫೈನಲಿ ಹೆಚ್ಕೊಡುವಂತೆ ತೊಳ್ಕೊಡುವಂತೆ ಬಾ ಅಂತ ಕರ್ಕೊಂಡು ಬರ್ತಾರೆ. ಅತ್ತೆ ಪೂಜಾ ಬಂದಿರೋದನ್ನ ನೋಡಿ ಇಲ್ಲಿ thanks ಹೇಳ್ತಿದ್ದಾರೆ. ಭಾಗ್ಯ ಅತ್ತೆ, ನೀವು ನಿಜವಾಗ್ಲೂ ಕೂಡ ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ, ಪಾಪ ನಿಮಗೆ ನನ್ನಿಂದ ತೊಂದರೆ ಆಗ್ತಿದೆ ಅಲ್ವಾ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಏನು ತೊಂದರೆ ಆಗೋದು, ನಮ್ಮ ಮನೆ ಬಿಡಿಸ್ಕೊಡೋಕೆ ತಾನೇ ಎಲ್ಲ ಕೂಡ ಮಾಡ್ತಿರೋದು, ಎಲ್ಲ ಜೊತೆಯಾಗಿ ಕಷ್ಟನ ಎದುರಿಸ್ಬೇಕು ಅಂತ ಹೇಳಿ ಅದರಲ್ಲಿ ಏನೂ ಇಲ್ಲ ಮಗಳೇ, ನನಗೆ ಖುಷಿ ಆಗ್ತದೆ ಅಂತ ಹೇಳಿ ಇಲ್ಲಿ ಅತ್ತೆ ಕೂಡ ಕೈ ಜೋಡಿಸಿ ಭಾಗ್ಯ ಜೊತೆ ಸಹಾಯಕ್ಕೆ ಮುಂದಾಗ್ತಾರೆ. ಈ ಕಡೆ ಈರುಳ್ಳಿ ಹೆಚ್ಚುತ್ತಿದ್ದಾಳೆ ಪೂಜಾ, ಕಣ್ಣೀರು ಬರ್ತದೆ. ಹಾಗೆ ಇಲ್ಲಿ ಕುಸುಮ ಅವ್ರು ಕೂಡ ಎಲ್ಲ ಕೆಲಸ ಮಾಡ್ತಿದ್ರೆ ಈ ಕಡೆ ಅತ್ತೆ ಬಿಸಿನೀರು ಕಾದಿದ್ಯಾ ಸ್ವಲ್ಪ ನೋಡ್ತೀನ ಅಂದಾಗ ಹಾ ಇರು ಭಾಗ್ಯ ಅಂತ ಹೇಳಿ ನೋಡ್ಲಿಕ್ಕೆ ಅಂತ ಹೋಗ್ತಾರೆ ಕುಸುಮ ಅವರು. ನಂತರ ಕಾದಿದೆ ಅಂದಾಗ ಒಂದ್ ನಿಮಿಷ ಅತ್ತೆ ನಾನು ಬರ್ತೀನಿ, ಕೆಳಗಡೆ ತೆಗೆದಿಡ್ತೀನಿ ಅಂದಾಗ ಅಯ್ಯೋ ನಾನೇ ಇಡ್ತೀನಿ ಬಿಡು ಅಂತ ಹೇಳಿ ಇಡೋಕೆ ಅಂತ ಹೋದವರು ಕಾಲ್ ಮೇಲೆ ಬಿಸಿನೀರನ್ನ ಚೆಲ್ಕೊಂಡೇ ಬಿಡ್ತಾರೆ. ಅಮ್ಮ ಅಪ್ಪ ಅಂತ ಚೀರ್ಕೋತಿದ್ದಾರೆ. ಈ ಕಡೆ ಅಯ್ಯೋ ಅತ್ತೆ ನಾನು ಬೇಡ ಅಂದೆ, ಯಾಕೆ ಈ ರೀತಿ ಮಾಡ್ಕೊಂಡ್ರಿ ಅಂತ ಹೇಳಿದ್ದೆ ಇಲ್ಲಿ ಪೂಜಾ ಜೊತೆ ಹಾಸ್ಪಿಟಲ್ಗೆ ಕಳಿಸ್ತಿದ್ದಾರೆ ಭಾಗ್ಯ. ಈ ಕಡೆ ಕುಸುಮ ಅವರು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗಳೇ, ಇಂಥ ಪರಿಸ್ಥಿತಿಲಿ ನಾನು ನಿನ್ನ ಜೊತೆ ಇರೋಕ್ಕಾಗ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಅತ್ತೆ ನನಗೆ ನೀವು ಚೆನ್ನಾಗಿರುವುದಷ್ಟೇ ಮುಖ್ಯ, ನೀವು ಹೋಗಿ ನಾನು ನೋಡ್ಕೋತೀನಿ, ಏನಾದರೂ ಇದ್ದರೆ ನನಗೆ ಕಾಲ್ ಮಾಡಿ ತಿಳಿಸಿ ಆಯ್ತಾ ಅಂತ ಕೂಡ ಹೇಳ್ತಾರೆ ಭಾಗ್ಯ. ನಂತರ ಈ ಕಡೆ ಪೂಜಾ ಕುಸುಮ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ರೆ ಇತ್ತ ಕಡೆ ಅಡುಗೆ ಮಾಡಿಸ್ಕೊ ತಿರೋರು ಬಂದಿದೆ, ಏನಪ್ಪಾ ಇದು ಹುಡುಗಿ ಕೂಡ ಕೈ ಕೊಟ್ಟು ಹೋಗ್ಬಿಟ್ಲಾ ಈ ಹೆಣ್ಮಗಳು ಕೂಡ, ಏನು ಅಡುಗೆನೇ ಮಾಡಿದೆ, ಎಲ್ಲಿ ಹೋಗ್ಬಿಟ್ರು ಅನ್ಕೋತಿದ್ದಾಗ ಈ ಕಡೆ ಭಾಗ್ಯ ಬರ್ತಾರೆ. ಏನಮ್ಮ ಇದು, ಅಡುಗೆ ಮಾಡ್ತೀನಿ ಅಂತ ಮಾತು ಕೊಟ್ಟು ಈ ರೀತಿ ನಡ್ಕೊಳ್ಳೋದಾ, ಎಲ್ಲಿಗೆ ಹೋಗ್ಬಿಟ್ಟಿದ್ದೆ ನೀನು ಅಂತ ರೇಗ್ತಿದ್ದಾರೆ. ಅದು ಹಾಗಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ, ಅಲ್ಲಿ ಒಂದು ನಿಮಿಷ ಹೋಗಿದ್ದೆ ಅಷ್ಟೇ ಅಂದಾಗ, ನೀನಮ್ಮ ನೀನು ಮಾಡ್ಕೊಡೋದಿಲ್ಲ ಅನ್ಸುತ್ತೆ ಬಿಡು ಅಂತ ಹೇಳ್ತಿದ್ರೆ, ಇಲ್ಲ ಸರ್ ನಾನು ಮಾಡಿಕೊಟ್ಟೆ ಮಾಡಿಕೊಡ್ತೀನಿ, ನಿಮಗೆ ಅನುಮಾನ ಬೇಡ, ಖಂಡಿತ ನೀವು ಹೇಳುವ ಸಮಯಕ್ಕೆ ನೀವು ಹೇಳುವಷ್ಟು ವೆರೈಟಿನ ಖಂಡಿತ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಇಲ್ಲ ಅಂದರೆ ನಂಗೆ ದುಡ್ಡೇ ಕೊಡಬೇಡಿ ಅಂದಾಗ ಯಾರು ಕೊಡ್ತಾರೆ, ನೀನು ಮಾಡಲಿಲ್ಲ ಅಂದರೆ ದುಡ್ಡನ್ನ ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯ ಏನಪ್ಪ ಮಾಡೋದು, ಯಾರು ಸಹಾಯ ತಗೊಳ್ಳಿ, ಒಬ್ಳಿ ಅಂತೂ ಇಷ್ಟು ಬೇಗ ಇದೆಲ್ಲವನ್ನ ಕೂಡ ನನ್ನಿಂದ ಮಾಡೋಕ್ಕಾಗೋದಿಲ್ಲ, ಏನು ಮಾಡಲಿ ನಾನು, ಯಾರು ಸಹಾಯ ತಗೊಳ್ಳಿ ಅಂತ ಯೋಚನೆ ಮಾಡ್ತಿದ್ದಾಗೆ ದೃಷ್ಟಿ ನೆನಪಾಗ್ಬಿಡತ್ತೆ. ಹಾಗಾಗಿ ದೃಷ್ಟಿಗೆ ಕಾಲ್ ಮಾಡಿದ್ದೆ. ದೃಷ್ಟಿ ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಂದಾಗ, ಇದೇನಕ್ಕ ಮೊದಲೆಲ್ಲ ದೃಷ್ಟಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರಿ, ಇವಾಗ ನೋಡಿದ್ರೆ ನೀವು ತಾವು ಅಂತಿದ್ರಲ್ಲ, ನೀವು ಮೊದಲು ನನ್ನನ್ನು ಹೇಗೆ ಕರೀತಿದ್ರು ಹಾಗೆ ಕರೀರಿ ಆಯಿತಾ ಅಂತ ಹೇಳಿದಾಗ, ಸರಿ ಆಯಿತು ದೃಷ್ಟಿ, ನನಗೆ ಇಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಮನೆಗೆ ಇ ಎಮ್ ಐ ಕಟ್ಟಬೇಕಾಗಿದೆ, ಹಾಗಾಗಿ ಇಲ್ಲಿ ನಿಜವಾಗ್ಲೂ ಕೂಡ ಏನು ಮಾಡಬೇಕು ಅಂತ ತೋಚ್ತಿಲ್ಲ, ಇಲ್ಲಿ ನನಗೆ ಐವತ್ತು ಸಾವಿರ ರೂಪಾಯಿ ಅಡುಗೆ ಕೆಲಸ ಸಿಕ್ಕಿದೆ ನಿಜವಾಗ್ಲೂ ಕೂಡ, ಅದೇ ಕಾರಣಕ್ಕೋಸ್ಕರ ನಿನಗೆ ಕಾಲ್ ಮಾಡಿದ್ದು, ನಾನು ಒಬ್ಬಳೇ ಇದೆಲ್ಲವನ್ನ ಕೂಡ ಮಾಡೋಕ್ಕಾಗೋದಿಲ್ಲ, ಅತ್ತೆ ಬಂದಿದ್ರು ಆದರೆ ನಿಜವಾಗ್ಲೂ ಅತ್ತೆಗೆ ಈ ರೀತಿ ಆಗೋಯ್ತು, ಅದೇ ಕಾರಣಕ್ಕೆ ಅವರು ಕೂಡ ಹೊರಟ್ಬಿಟ್ರು ಅಂದಾಗ, ಅಯ್ಯೋ ಅಕ್ಕ ಅದಕ್ಕೇನಂತೆ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ನೀವೇನು ಯೋಚನೆ ಮಾಡಬೇಡಿ, ನೋಡ್ತಾ ಇರಿ ಅಡುಗೆಲಿ ದೃಷ್ಟಿ ಏನೇನೆಲ್ಲ ಟ್ವಿಸ್ಟ್ ಕೊಡ್ತಾಳೆ ಅಂತ ಅಂತ ಹೇಳಿದ್ದೆ. ಇಲ್ಲಿ ಜಬರ್ದಸ್ತಾಗಿ ದೃಷ್ಟಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಸರಿ ಆಯಿತು ಅಂತ ಹೇಳಿ ಭಾಗ್ಯ ಕೂಡ ದೃಷ್ಟಿಗೆ ವೆಯ್ಟ್ ಮಾಡ್ತಿದ್ರೆ ದೃಷ್ಟಿ ತನ್ನ ಪಟಾಲಂ ಜೊತೆಗೇನೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದೆ. ಭಾಗ್ಯಗೆ ಬೆನ್ನೆಬಲ ಬೆನ್ನೆಲುಬಾಗಿ ಒಂದಾದ್ಮೇಲೆ ಒಂದು ಎಲ್ಲ ಒಂದು ಡಿಶಸ್ನ ಇರೋ ಎರಡೂವರೆ ಗಂಟೆಲಿ ಜಬರ್ದಸ್ತಾಗಿ ಮಾಡಿ ರೆಡಿ ಮಾಡಿದ್ದೆ. ಇಲ್ಲಿ ಭಾಗ್ಯ ಕಷ್ಟನ ಹಾಗೆ ಬಂದದನ್ನು ಹಾಗೆ ತುಂಬ ಈಸಿಯಾಗಿ ಹೋಗ್ಲಾಡಿಸ್ಬಿಡ್ತಾರೆ. ಜೊತೆಗೆ ಈ ಕಡೆ ದೃಷ್ಟಿ ಜೊತೆ ಲಕ್ಷ್ಮಿ ಎಂಟ್ರಿ ಕೊಡ್ತಾಳ ಅನ್ನೋದನ್ನ ವೆಯ್ಟ್ ಮಾಡಬೇಕಾಗಿದೆ. ಜೊತೆಗೆ ಭಾಗ್ಯ ಕೂಡ ಈ ಒಂದು ಟಾಸ್ಕಲ್ಲಿ ಗೆದ್ದಿದ್ದ ಐವತ್ತು ಸಾವಿರ ತಗೊಂಡು ಇ ಎಮ್ ಐಯಿಂದ ಮನೇನ ಕೂಡ ಉಳಿಸ್ಕೋತಾರೆ. ತಾಂಡವ್ಗೆ ಮುಖಭಂಗ ಆಗತ್ತೆ. ಭಾಗ್ಯ ಮುಂದೆ ಮಗದೊಮ್ಮೆ ತಾಂಡವ್ಗೆ ಸೋಲು, ಭಾಗ್ಯಗೆ ಗೆಲುವಿನ ಕೇಕೆ. ಹಾಗಿದ್ರೆ ಮುಂದೇನಾಗುತ್ತೆ? ಭಾಗ್ಯ ಬದುಕು ಖಂಡಿತವಾಗ್ಲೂ ಬದಲಾಗ್ತದೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.